Dharmasthala ಧರ್ಮ ದಂಗಲ್ಗೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಸದನದಲ್ಲಿ ಮಧ್ಯಂತರ ವರದಿಯ ಮಹಾಯುದ್ಧ. ಸರ್ಕಾರದ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಈಗ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ. ಸದನದಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ಬಿಜೆಪಿಯ ಪ್ಲಾನ್ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಿ ಇಲ್ಲಿವರೆಗೂ ಏನೇನ್ ಆಗಿದೆ ಅದರ ವರದಿ, SIT ಯಾವ ರೀತಿ ತನಿಖೆಯನ್ನ ನಡೆಸಿದೆ, ತನಿಖೆಯಲ್ಲಿ ಕಂಡು ಬಂದಂತ ಅಂಶಗಳೇನು, ಏನೇನ್ ಸಿಕ್ಕಿದೆ, ಜೊತೆಯಲ್ಲಿ ತನಿಖೆಯ ಪಿನ್ ಟು ಪಿನ್ ಡೀಟೇಲ್ಸ್ ಇರುವಂತಹ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು. ಮಧ್ಯಂತರ ವರದಿಯನ್ನ ನೋಡಿಕೊಂಡು ಆ ನಂತರದಲ್ಲಿ ಮುಂದುವರಿಸಬೇಕಾ ಬೇಡವಾ ಅನ್ನೋದು ನಿರ್ಧಾರ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ನಾಳೆ ಈ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದು ಕಡೆಯಲ್ಲಿ ಈ ಪ್ರಕರಣ ಏನಿದೆ ಇದು ರಾಜಕೀಯ ತಿರುವನ್ನ ಈಗ ಪಡೆದುಕೊಳ್ಳೋದಕ್ಕೆ ಆರಂಭ ಆಗಿದೆ. ಒಂದು ಕಡೆಯಲ್ಲಿ ಈ ಮಧ್ಯಂತರ ವರದಿಯ ನಂತರದಲ್ಲಿ ತನಿಖೆ ಮುಂದುವರಿಬೇಕಾ ಬೇಡವಾ ಅನ್ನುವಂತ ನಿರ್ಧಾರನ, ಅಥವಾ ನಾಳೆ ಆಸ್ ಯೂಶುವಲ್ ತನಿಖೆ ಮುಂದುವರಿಯುತ್ತಾ, ನಾಳೆ ಏನೇನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಭಿಷೇಕ್?
ಅಶ್ವಿನಿ, ಸದ್ಯದ ಮಟ್ಟಿಗೆ ಧರ್ಮಸ್ಥಳದ ವಿಚಾರವಾಗಿ ಮಧ್ಯಂತರ ವರದಿಯನ್ನ ಸೆಷನ್ ಆರಂಭ ಆದಾಗಲಿಂದ ಬಿಜೆಪಿ ಕೇಳ್ತಾ ಇರೋಂಥದ್ದು, ಜೆಡಿಎಸ್ ಕೇಳ್ತಾ ಇರೋಂಥದ್ದು. ಇದಕ್ಕೆ ಗೃಹ ಸಚಿವರಾದ ಪರಮೇಶ್ವರ್ ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ತನಿಖೆ ಮುಕ್ತಾಯವಾದ ನಂತರ ರಿಪೋರ್ಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಈ ಸದ್ಯದ ಮಟ್ಟಿಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಧರ್ಮಸ್ಥಳದಲ್ಲಿ ನಡೀತಾ ಇದ್ದಂತಹ ಉತ್ಖನನದ ಕಾರ್ಯಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಅನ್ನ ನೀಡಲಾಗಿರುವಂತದ್ದು. ಅದರ ಜೊತೆಗೆ ಮಧ್ಯಂತರ ವರದಿ ಅನ್ನೋದಕ್ಕಿಂತ ಸ್ಟೇಟಸ್ ರಿಪೋರ್ಟ್ ಅಂದ್ರೆ ಇಲ್ಲಿಯವರೆಗೂ ಏನಾಗಿದೆ ಆ ಒಂದು ರಿಪೋರ್ಟ್ ಅನ್ನ ಸಿದ್ಧಪಡಿಸಲಿಕ್ಕೆ SITಯ ತಂಡಕ್ಕೆ ಅಥವಾ ವಿಶೇಷ ತನಿಖಾ ತಂಡದ ಸಿಬ್ಬಂದಿಗೆ ಸೂಚನೆ ನೀಡಲಾಗಿರುವಂತದ್ದು. ಈ ಹಿನ್ನೆಲೆ ನಿನ್ನೆಯಿಂದ ಒಂದು ರಿಗರಸ್ ಆದಂತ ರಿಪೋರ್ಟ್ ಅನ್ನ ಈಗ ಸಿದ್ಧಪಡಿಸಲಾಗ್ತಾ ಇದೆ. ಇದನ್ನ ಸರ್ಕಾರಕ್ಕೆ ನಾಳೆ ಒಳಗಡೆ ತಲುಪಿಸಲಾಗುತ್ತೆ. ತಲುಪಿಸಿದ ನಂತರ ಇದನ್ನ ಸೆಷನ್ ನಲ್ಲೂ ಕೂಡ ಪ್ರಸ್ತಾಪ ಮಾಡುವಂತ ಸಾಧ್ಯತೆಯನ್ನ ನಾವು ಈ ಸದ್ಯದ ಮಟ್ಟಿಗೆ ನೋಡ್ತಿರುವಂತದ್ದು. ಮತ್ತೊಂದ್ ಕಡೆ ಮಧ್ಯಂತರ ವರದಿಯನ್ನ ಕೊಟ್ಟ ನಂತರವಷ್ಟೇ ಅಸೆಂಬ್ಲಿಯಲ್ಲಿ ಈ ಮಾತನ್ನ ಮುಂದುವರಿಸಬೇಕು ಅಂತ ಈಗ ಬಿಜೆಪಿ ಹಾಗೂ ಜೆಡಿಎಸ್ ಪಟ್ಟು ಹಿಡಿದಿರೋದ್ರಿಂದ ನಾಳೆ ಇದಕ್ಕೆ ಉತ್ತರವನ್ನ ನೀಡಲಾಗುತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಮಾಧ್ಯಮಗಳಿಗೂ ಹೇಳಿದ್ರು, ಅಸೆಂಬ್ಲಿನಲ್ಲೂ ಕೂಡ ಹೇಳಿದ್ರು. ಕಾದು ನೋಡಬೇಕು ಯಾವ ರೀತಿ ಈ ಒಂದು ಉತ್ಖನನದ ಕೆಲಸ ಮುಂದುವರಿಯುತ್ತಾ ಇಲ್ವಾ, ಅಥವಾ ಮಧ್ಯಂತರ ವರದಿಯನ್ನ ಬಿಜೆಪಿ ಹಾಗೂ ಜೆಡಿಎಸ್ ಯಾವ ರೀತಿ ಸ್ವೀಕರಿಸುತ್ತೆ, ಅದನ್ನ ಯಾವ ರೀತಿ ಕಾಂಗ್ರೆಸ್ ಡಿಫೆಂಡ್ ಮಾಡ್ಕೊಳ್ಳುತ್ತೆ, ಯಾರ ಪರವಾಗಿ ಯಾರ ವಿರುದ್ಧವಾಗಿ ಅಥವಾ ಯಾವ ಆಯಾಮದಲ್ಲಿ ತನಿಖೆ ನಡೀತಾ ಇದೆ ಅನ್ನೋದು ನಾಳೆ ಗೊತ್ತಾಗುವಂತ ಸಾಧ್ಯತೆ ಇದೆ. Ashwini.
Okay, right Abhishek, thank you details.
ಧರ್ಮಸ್ಥಳ ಧರ್ಮ ದಂಗಲ್ಗೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಸದನದಲ್ಲಿ ಮಧ್ಯಂತರ ವರದಿಯ ಮಹಾಯುದ್ಧ. ಸರ್ಕಾರದ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಈಗ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ. ಸದನದಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ಬಿಜೆಪಿಯ ಪ್ಲಾನ್ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಿ ಇಲ್ಲಿವರೆಗೂ ಏನೇನ್ ಆಗಿದೆ ಅದರ ವರದಿ, SIT ಯಾವ ರೀತಿ ತನಿಖೆಯನ್ನ ನಡೆಸಿದೆ, ತನಿಖೆಯಲ್ಲಿ ಕಂಡು ಬಂದಂತ ಅಂಶಗಳೇನು, ಏನೇನ್ ಸಿಕ್ಕಿದೆ, ಜೊತೆಯಲ್ಲಿ ತನಿಖೆಯ ಪಿನ್ ಟು ಪಿನ್ ಡೀಟೇಲ್ಸ್ ಇರುವಂತಹ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು. ಮಧ್ಯಂತರ ವರದಿಯನ್ನ ನೋಡಿಕೊಂಡು ಆ ನಂತರದಲ್ಲಿ ಮುಂದುವರಿಸಬೇಕಾ ಬೇಡವಾ ಅನ್ನೋದು ನಿರ್ಧಾರ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ನಾಳೆ ಈ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದು ಕಡೆಯಲ್ಲಿ ಈ ಪ್ರಕರಣ ಏನಿದೆ ಇದು ರಾಜಕೀಯ ತಿರುವನ್ನ ಈಗ ಪಡೆದುಕೊಳ್ಳೋದಕ್ಕೆ ಆರಂಭ ಆಗಿದೆ. ಒಂದು ಕಡೆಯಲ್ಲಿ ಈ ಮಧ್ಯಂತರ ವರದಿಯ ನಂತರದಲ್ಲಿ ತನಿಖೆ ಮುಂದುವರಿಬೇಕಾ ಬೇಡವಾ ಅನ್ನುವಂತ ನಿರ್ಧಾರನ, ಅಥವಾ ನಾಳೆ ಆಸ್ ಯೂಶುವಲ್ ತನಿಖೆ ಮುಂದುವರಿಯುತ್ತಾ, ನಾಳೆ ಏನೇನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಭಿಷೇಕ್?
ಅಶ್ವಿನಿ, ಸದ್ಯದ ಮಟ್ಟಿಗೆ ಧರ್ಮಸ್ಥಳದ ವಿಚಾರವಾಗಿ ಮಧ್ಯಂತರ ವರದಿಯನ್ನ ಸೆಷನ್ ಆರಂಭ ಆದಾಗಲಿಂದ ಬಿಜೆಪಿ ಕೇಳ್ತಾ ಇರೋಂಥದ್ದು, ಜೆಡಿಎಸ್ ಕೇಳ್ತಾ ಇರೋಂಥದ್ದು. ಇದಕ್ಕೆ ಗೃಹ ಸಚಿವರಾದ ಪರಮೇಶ್ವರ್ ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ತನಿಖೆ ಮುಕ್ತಾಯವಾದ ನಂತರ ರಿಪೋರ್ಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಈ ಸದ್ಯದ ಮಟ್ಟಿಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಧರ್ಮಸ್ಥಳದಲ್ಲಿ ನಡೀತಾ ಇದ್ದಂತಹ ಉತ್ಖನನದ ಕಾರ್ಯಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಅನ್ನ ನೀಡಲಾಗಿರುವಂತದ್ದು. ಅದರ ಜೊತೆಗೆ ಮಧ್ಯಂತರ ವರದಿ ಅನ್ನೋದಕ್ಕಿಂತ ಸ್ಟೇಟಸ್ ರಿಪೋರ್ಟ್ ಅಂದ್ರೆ ಇಲ್ಲಿಯವರೆಗೂ ಏನಾಗಿದೆ ಆ ಒಂದು ರಿಪೋರ್ಟ್ ಅನ್ನ ಸಿದ್ಧಪಡಿಸಲಿಕ್ಕೆ SITಯ ತಂಡಕ್ಕೆ ಅಥವಾ ವಿಶೇಷ ತನಿಖಾ ತಂಡದ ಸಿಬ್ಬಂದಿಗೆ ಸೂಚನೆ ನೀಡಲಾಗಿರುವಂತದ್ದು. ಈ ಹಿನ್ನೆಲೆ ನಿನ್ನೆಯಿಂದ ಒಂದು ರಿಗರಸ್ ಆದಂತ ರಿಪೋರ್ಟ್ ಅನ್ನ ಈಗ ಸಿದ್ಧಪಡಿಸಲಾಗ್ತಾ ಇದೆ. ಇದನ್ನ ಸರ್ಕಾರಕ್ಕೆ ನಾಳೆ ಒಳಗಡೆ ತಲುಪಿಸಲಾಗುತ್ತೆ. ತಲುಪಿಸಿದ ನಂತರ ಇದನ್ನ ಸೆಷನ್ ನಲ್ಲೂ ಕೂಡ ಪ್ರಸ್ತಾಪ ಮಾಡುವಂತ ಸಾಧ್ಯತೆಯನ್ನ ನಾವು ಈ ಸದ್ಯದ ಮಟ್ಟಿಗೆ ನೋಡ್ತಿರುವಂತದ್ದು. ಮತ್ತೊಂದ್ ಕಡೆ ಮಧ್ಯಂತರ ವರದಿಯನ್ನ ಕೊಟ್ಟ ನಂತರವಷ್ಟೇ ಅಸೆಂಬ್ಲಿಯಲ್ಲಿ ಈ ಮಾತನ್ನ ಮುಂದುವರಿಸಬೇಕು ಅಂತ ಈಗ ಬಿಜೆಪಿ ಹಾಗೂ ಜೆಡಿಎಸ್ ಪಟ್ಟು ಹಿಡಿದಿರೋದ್ರಿಂದ ನಾಳೆ ಇದಕ್ಕೆ ಉತ್ತರವನ್ನ ನೀಡಲಾಗುತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಮಾಧ್ಯಮಗಳಿಗೂ ಹೇಳಿದ್ರು, ಅಸೆಂಬ್ಲಿನಲ್ಲೂ ಕೂಡ ಹೇಳಿದ್ರು. ಕಾದು ನೋಡಬೇಕು ಯಾವ ರೀತಿ ಈ ಒಂದು ಉತ್ಖನನದ ಕೆಲಸ ಮುಂದುವರಿಯುತ್ತಾ ಇಲ್ವಾ, ಅಥವಾ ಮಧ್ಯಂತರ ವರದಿಯನ್ನ ಬಿಜೆಪಿ ಹಾಗೂ ಜೆಡಿಎಸ್ ಯಾವ ರೀತಿ ಸ್ವೀಕರಿಸುತ್ತೆ, ಅದನ್ನ ಯಾವ ರೀತಿ ಕಾಂಗ್ರೆಸ್ ಡಿಫೆಂಡ್ ಮಾಡ್ಕೊಳ್ಳುತ್ತೆ, ಯಾರ ಪರವಾಗಿ ಯಾರ ವಿರುದ್ಧವಾಗಿ ಅಥವಾ ಯಾವ ಆಯಾಮದಲ್ಲಿ ತನಿಖೆ ನಡೀತಾ ಇದೆ ಅನ್ನೋದು ನಾಳೆ ಗೊತ್ತಾಗುವಂತ ಸಾಧ್ಯತೆ ಇದೆ. Ashwini.
Okay, right Abhishek, thank you details.
ಧರ್ಮಸ್ಥಳ ಧರ್ಮ ದಂಗಲ್ಗೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಸದನದಲ್ಲಿ ಮಧ್ಯಂತರ ವರದಿಯ ಮಹಾಯುದ್ಧ. ಸರ್ಕಾರದ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಈಗ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ. ಸದನದಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ಬಿಜೆಪಿಯ ಪ್ಲಾನ್ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಿ ಇಲ್ಲಿವರೆಗೂ ಏನೇನ್ ಆಗಿದೆ ಅದರ ವರದಿ, SIT ಯಾವ ರೀತಿ ತನಿಖೆಯನ್ನ ನಡೆಸಿದೆ, ತನಿಖೆಯಲ್ಲಿ ಕಂಡು ಬಂದಂತ ಅಂಶಗಳೇನು, ಏನೇನ್ ಸಿಕ್ಕಿದೆ, ಜೊತೆಯಲ್ಲಿ ತನಿಖೆಯ ಪಿನ್ ಟು ಪಿನ್ ಡೀಟೇಲ್ಸ್ ಇರುವಂತಹ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು. ಮಧ್ಯಂತರ ವರದಿಯನ್ನ ನೋಡಿಕೊಂಡು ಆ ನಂತರದಲ್ಲಿ ಮುಂದುವರಿಸಬೇಕಾ ಬೇಡವಾ ಅನ್ನೋದು ನಿರ್ಧಾರ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಹಾಯುದ್ಧ ಅಂತೂ ಫಿಕ್ಸ್. ನಾಳೆ ಈ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದು ಕಡೆಯಲ್ಲಿ ಈ ಪ್ರಕರಣ ಏನಿದೆ ಇದು ರಾಜಕೀಯ ತಿರುವನ್ನ ಈಗ ಪಡೆದುಕೊಳ್ಳೋದಕ್ಕೆ ಆರಂಭ ಆಗಿದೆ. ಒಂದು ಕಡೆಯಲ್ಲಿ ಈ ಮಧ್ಯಂತರ ವರದಿಯ ನಂತರದಲ್ಲಿ ತನಿಖೆ ಮುಂದುವರಿಬೇಕಾ ಬೇಡವಾ ಅನ್ನುವಂತ ನಿರ್ಧಾರನ, ಅಥವಾ ನಾಳೆ ಆಸ್ ಯೂಶುವಲ್ ತನಿಖೆ ಮುಂದುವರಿಯುತ್ತಾ, ನಾಳೆ ಏನೇನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಭಿಷೇಕ್?
ಅಶ್ವಿನಿ, ಸದ್ಯದ ಮಟ್ಟಿಗೆ ಧರ್ಮಸ್ಥಳದ ವಿಚಾರವಾಗಿ ಮಧ್ಯಂತರ ವರದಿಯನ್ನ ಸೆಷನ್ ಆರಂಭ ಆದಾಗಲಿಂದ ಬಿಜೆಪಿ ಕೇಳ್ತಾ ಇರುವಂತದ್ದು, ಜೆಡಿಎಸ್ ಕೇಳ್ತಾ ಇರುವಂತದ್ದು. ಇದಕ್ಕೆ ಗೃಹ ಸಚಿವರಾದ ಪರಮೇಶ್ವರ್ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ತನಿಖೆ ಮುಕ್ತಾಯವಾದ ನಂತರ ರಿಪೋರ್ಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಈ ಸದ್ಯದ ಮಟ್ಟಿಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಧರ್ಮಸ್ಥಳದಲ್ಲಿ ನಡೀತಾ ಇದ್ದಂತಹ ಉತ್ಖನನದ ಕಾರ್ಯಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಅನ್ನ ನೀಡಲಾಗಿರುವಂತದ್ದು. ಅದರ ಜೊತೆಗೆ ಮಧ್ಯಂತರ ವರದಿ ಅನ್ನೋದಕ್ಕಿಂತ ಸ್ಟೇಟಸ್ ರಿಪೋರ್ಟ್ ಅಂದ್ರೆ ಇಲ್ಲಿಯವರೆಗೂ ಏನಾಗಿದೆ ಆ ಒಂದು ರಿಪೋರ್ಟ್ ಅನ್ನ ಸಿದ್ಧಪಡಿಸಲಿಕ್ಕೆ SITಯ ತಂಡಕ್ಕೆ ಅಥವಾ ವಿಶೇಷ ತನಿಖಾ ತಂಡದ ಸಿಬ್ಬಂದಿಗೆ ಸೂಚನೆ ನೀಡಲಾಗಿರುವಂತದ್ದು. ಈ ಹಿನ್ನೆಲೆ ನಿನ್ನೆಯಿಂದ ಒಂದು ರಿಗರಸ್ ಆದಂತ ರಿಪೋರ್ಟ್ ಅನ್ನ ಈಗ ಸಿದ್ಧಪಡಿಸಲಾಗ್ತಾ ಇದೆ. ಇದನ್ನ ಸರ್ಕಾರಕ್ಕೆ ನಾಳೆ ಒಳಗಡೆ ತಲುಪಿಸಲಾಗುತ್ತೆ. ತಲುಪಿಸಿದ ನಂತರ ಇದನ್ನ ಸೆಷನ್ ನಲ್ಲೂ